ಮನೆಯಲ್ಲಿರುವಂಥ ಅಷ್ಟು ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚಾಗಿ ಕಿತಾಪತಿ ಮಾಡೋ ಹುಡುಗ ಅಂದ್ರೇ ಗಿಲ್ಲಿ. ಇಲ್ಲಿ ರಕ್ಷಿತಾಗೂ ಸಹ ಗಿಲ್ಲಿ ಮಾಡುವ ಕಿತಾಪತಿನೇ ಇಷ್ಟ. ರಕ್ಷಿತಂದೇ ಇದು ಸ್ಟೇಟ್ಮೆಂಟು. ಹಿಂದೆ ಯಾವಾಗಲೂ ಹೇಳಿದ್ದನ್ನು ಈ ಎಸ್ ಆರ್ ನೋ ರೌಂಡಲ್ಲಿ ಸುದೀಪ್ ಸರ್ ಕೇಳಿದ್ದಾರೆ. ಹಿಂದಿನ ಎಪಿಸೋಡ್ಗಳಲ್ಲಿ ರಕ್ಷಿತನ್ ಕೇಳಿದರು, ನೀನು ಮದುವೆ ಆಗೋ ಹುಡುಗ ಯಾವ ಥರ ಇರಬೇಕಂತೇಳಿ. ಆಗ ರಕ್ಷಿತಾ ಹೇಳಿದರು, ಗಿಲ್ಲಿ ಥರ ಕಿತಾಪತಿ ಹುಡುಗ ಇರಬೇಕು ಅಂತೇಳಿ. ಅದನ್ನೇ ಈಗ ಎಸ್ ಆರ್ ನೋ ರೌಂಡಲ್ಲಿ ಸುದೀಪ್ ಸರ್ ಕೇಳ್ತಾ ಇರೋದು. ರಕ್ಷಿತಾ ಅವರಿಗೆ ಕಿತಾಪತಿ ಮಾಡೋ ಹುಡುಗರಂದರೆ ಬಹಳ ಇಷ್ಟ ಅಂತೇಳಿ ಆ ಸ್ಟೇಟ್ಮೆಂಟ್ಗೆ ಇಡೀ ಮನೆ ಮಂದಿನೇ ಎಸ್ ಅಂತ ಬೋಲ್ಡ್ ಇಟ್ಕೊಂಡಿದ್ದಾರೆ. ನೀವು ಸಹ ನೋಡಬಹುದು. ಅಷ್ಟೇ ಅಲ್ಲ, ಸ್ವತಃ ರಕ್ಷಿತಾನೇ ಎಸ್ ಅಂತ ಬೋಲ್ಡ್ ಇಟ್ಕೊಂಡಿದ್ದಾಳೆ. ನಂದೇ ಇದು ಸ್ಟೇಟ್ಮೆಂಟು, ಹಿಂದೆ ಒಂದ್ಸಲ ನಾನೇ ಈ ಸ್ಟೇಟ್ಮೆಂಟ್ ಹೇಳಿದ್ದೆ ಅಂತೇಳಿ ಮುಖದಲ್ಲಿ ನಗು ಸಹ ಇದೆ ರಕ್ಷಿತನ ಬಳಿ. ಆದರೂ ಸುದೀಪ್ ಸರ್ ಮತ್ತೆ ಅವ್ರನ್ನೇ ಕೇಳ್ತಾರೆ, ರಕ್ಷಿತ್ ಅವರೇ ಈ ಮನೆಯಲ್ಲಿ ಯಾರು ಕಿತಾಪತಿ ಮಾಡ್ತಾರೆ ಅಂತೇಳಿ. ಆಗ ಸ್ವಲ್ಪ ರಕ್ಷಿತ ನಕ್ಕುಗೇರಿಂದ ಆ ಕಡೆ ಮನೆ ಸ್ಪರ್ಧಿಗಳಿಗೆ ಎಲ್ರಿಗೂ ನೋಡಿ ಗಿಲ್ಲಿ ಸರ್ ಅಂತೇಳಿ ಉತ್ತರ ಕೊಡ್ತಾಳೆ. ಆಗ ಸುದೀಪ್ ಸರ್ ಹೇಳೋದು, ಕಾವ್ಯ ನೀವು ಒಬ್ಬರೇ ಅಲ್ಲ ಇಲ್ಲಿ ಕಾಂಪಿಟೇಷನ್ನು, ಅವರು ಸಹ ನಿನ್ನ ಜೊತೆಗಿದ್ದಾರೆ ನೋಡಿ. ಯಾಕೆಂದರೆ ಯಾವಾಗಲೂ ಇಲ್ಲಿ ಗಿಲ್ಲಿ ಕಾವ್ಯ ಅಂತೇಳಿ ಬರುತ್ತಲ್ಲ, ಆದ್ದರಿಂದ ಈ ವಿಷಯ ಕಾವ್ಯನಿಗೂ ಸಹ ಕೇಳಿದರು ಸುದೀಪ್ ಸರ್. ಆಮೇಲೆ ಯಾಕೆ ಇಷ್ಟ ರಕ್ಷಿತಾ ಕಿತಾಪತಿ ಮಾಡೋ ಹುಡುಗರಂದರೆ ಹೇಳಿ ಅಂತೇಳಿ ಸುದೀಪ್ ಸರ್ ಮತ್ತೆ ಕೇಳ್ತಾರೆ. ರಕ್ಷಿತಾ ಹೇಳೋದು, ಕಿತಾಪತಿ ಹುಡುಗರಂದರೆ ಯಾಕೆ ಇಷ್ಟ ಅಂದರೆ ಅವರು ಯಾವಾಗಲೂ ಮಜಾದಲ್ಲಿರ್ತಾರೆ, ಬಿಂದಾಸ್ ಆಗಿರ್ತಾರೆ, ಯಾವಾಗಲೂ ಸೀರಿಯಸ್ ಆಗಿರಲ್ಲ, ಯಾವಾಗಲೂ ಖುಷಿಯಿಂದ ಇರ್ತಾರೆ. ಅದು ನೀನು ಹೇಳ್ತಿದ್ದಂತೆಯೇ ಸುದೀಪ್ ಸರ್ ಯಾರಿದ್ದಾರೆ ಈ ಮನೆಯಲ್ಲಿ ಆ ಥರ ಅಂತ ಕೇಳ್ತಾ ಇದ್ದಾರೆ. ಆಗ ರಕ್ಷಿತಾ ಮತ್ತೆ ಮನೆ ಮಂದಿನೆಲ್ಲ ಒಂದ್ಸಲ ನೋಡ್ತಾಳೆ. ಬಹುಶಃ ಉತ್ತರ ಮಾತ್ರ ಗಿಲ್ಲಿನೇ, ಬಟ್ ಹೇಳೋಕೆ ನಾಚಿಕೆ ಪಡ್ತಾ ಇದ್ದಾಳೆ ಎಲ್ಲರನ್ನು ನೋಡ್ತಾ. ಸುದೀಪ್ ಸರ್ ಸಹ ತಮಾಷೆಗೆ ನಗ್ತಾ ಇದ್ದಾರೆ, ನೋಡ್ಬೋದು. ಇನ್ನು ರಕ್ಷಿತಾ ಏನೆಲ್ಲ ಹೇಳಿದರು ತಮಾಷೆಯಿಂದ ಅಂತೇಳಿ ಇಂದಿನ ಎಪಿಸೋಡಲ್ಲಿ ಈ ತಮಾಷೆಯನ್ನು ಪೂರ್ತಿ ನೋಡಬಹುದು. ಮೊದಲಿಂದನೇ ನೋಡಿ ನಾವು ರಕ್ಷಿತಾಗೆ ಗಿಲ್ಲಿ ಮೇಲೆ ಒಂದು ಒಲವಿದೆ, ಗಿಲ್ಲಿನ ಕಂಡ್ರೆ ಇಷ್ಟ, ಗಿಲ್ಲಿಯ ಜೊತೆಗೆ ಯಾವಾಗಲೂ ಇರಬೇಕಂತಾಳೆ. ಆದ್ದರಿಂದನೇ ಕಾವ್ಯನ ಸ್ಪಂದನ ದೂರ ಮಾಡಲು ಪ್ರಯತ್ನ ಮಾಡೋದು. ಇನ್ನು ಸಂಡೆಯ ಎರಡನೇ ಪ್ರೋಮೋದ ಬಗ್ಗೆ ಒಂದಿಷ್ಟು ಹೇಳಿಬಿಡ್ತೀನಿ ಕೇಳಿ. ಸ್ಪರ್ಧಿ ಯಾರಿಗೇನು ಹೇಳಬೇಕು ಅದನ್ನು ಮುಖ ಕೊಡದು ಹೇಳಬೇಕು. ಅದ್ರ ಸಲುವಾಗಿ ಆ ಪಂಚಿಗೆ ಬ್ಯಾಗ್ಗೆ ಅವ್ರ ಮುಖ ಹಚ್ಚಿ ಅವ್ರಿಗೆ ಆ ಪಂಚ್ ಮಾಡಬೇಕು. ಯಾಕಂದ್ರೆ ಅವ್ರ ಮುಖಕ್ಕಂತೂ ಹೊಡಿಯೋಕ್ಕಾಗಲ್ಲ. ಆ ಫೋಟೋವನ್ನು ಪಂಚಿಂಗ್ ಬ್ಯಾಗಿಗೆ ಹಚ್ಚಿ ಆ ಫೋಟೋದಲ್ಲಿರುವ ಮುಖಕ್ಕಾದರೂ ಹೊಡಿಬೋದು ಒಂದಿಷ್ಟು ಕಾರಣ ಕೊಟ್ಟು. ಇಂಥ ಚಟುವಟಿಕೆಗಳು ಅವಾಗವಾಗ ನಡೀತಾ ಇರಬೇಕು, ನೋಡಲು ಚೆಂದ ಅನ್ನಿಸ್ತದ, ನೋಡುಗರಿಗೆ ಖುಷಿ ಕೊಡುವಂಥ ವಿಷಯಗಳು. ಸುದೀಪ್ ಸರ್ ಸಂಡೇ ಎಪಿಸೋಡಲ್ಲಿ ಒಂದು ಮನೆ ಮಂದಿಗೆ ಒಂದು ಚಟುವಟಿಕೆ ನೀಡಿದ್ದಾರೆ. ಆ ಚಟುವಟಿಕೆ ಏನಂದ್ರೆ, ಮನೆಯ ಸ್ಪರ್ಧಿಗಳ ಮುಂದೆ ಒಂದು ಪಂಚಿಂಗ್ ಬ್ಯಾಗ್ ಇಟ್ಟಿದ್ದಾರೆ. ಆ ಪಂಚಿಂಗ್ ಬ್ಯಾಗ್ಗೆ ಮನೆಯಲ್ಲಿರುವ ಯಾವ ಸ್ಪರ್ಧಿ ಮೇಲೆ ನಿಮ್ಗೆ ಕೋಪ ಇದೆಯೋ, ಯಾರ ಮೇಲೆ ನೀವು ಕೋಪ ತೀರಿಸ್ಕೊಳ್ಬೇಕಂತಿದ್ದೀರೋ ಅವ್ರ ಫೋಟೋವನ್ನು ತಗೊಂಡು ಆ ಪಂಚಿಂಗ್ ಬ್ಯಾಗ್ಗೆ ಹಚ್ಚಬೇಕು. ನಿಮಗೆ ಯಾವ ಕಾರಣಕ್ಕೆ ಅವ್ರ ಮೇಲೆ ಸಿಟ್ಟಿದೆ ಅಂತೇಳಿ ಸೂಕ್ತ ಕಾರಣಗಳನ್ನು ಹೇಳ್ತಾ ಎಷ್ಟು ಸಾರಿ ಬೇಕಾದರೂ ಪಂಚ್ ಮಾಡಬಹುದು. ಇದು ಒಂಥರ ಒಳ್ಳೆಯ ಚಟುವಟಿಕೆ. ಅವ್ರ ಮೇಲಿರುವ ಕೋಪವನ್ನು ನೇರವಾಗಂತೂ ತೀರ್ಸೋಕ್ಕಾಗಲ್ಲ. ಮನೆಯ ನಿಯಮಗಳ ರೂಲ್ಸಿನ ಪ್ರಕಾರ ಇಂಥ ಚಟುವಟಿಕೆಗಳು ಸಿಕ್ಕಾಗಾದರೂ ಮನಸ್ಸಲ್ಲಿರುವ ಕೋಪವನ್ನು ಹೊರ ಹಾಕ್ತಾ ಅವ್ರು ಏನೇನು ಹೇಳ್ಬೇಕಂತಿದ್ದಾರೋ ಹೇಳುತ್ತಾ ಪಂಚ್ ಮಾಡುವ ಅವಕಾಶ ಇರ್ತದ. ಇನ್ನು ಗಿಲ್ಲಿ ಅಂತೂ ಖಂಡಿತವಾಗ್ಲೂ ಅಶ್ವಿನಿ ಅವರಿಗೆ ಪಂಚ್ ಮಾಡ್ತಾನೆ. ಪ್ರೋಮೋದಲ್ಲಿ ಜಾಸ್ತಿ ಕೋಪ ಎದ್ದು ಕಾಣ್ತಿರೋದೇ ರಕ್ಷಿತಂದು. ಧ್ರುವಂತನ ಮೇಲೆ ಆಕೆಗೆ ಎಷ್ಟು ಸಿಟ್ಟಿದೆ ಅಂದರೆ, ಹಿಂದಿನ ಎಪಿಸೋಡಲ್ಲಿ ಹೇಳಿದ್ರು ಧ್ರುವಂತ್ ಏನಾದರೂ ಹೊರಗಡೆ ಸಿಕ್ಕರೆ ಹೊಡೆದು ಬಿಡ್ತೀನಿ ಅಂತೇಳಿ. ಅದರಂತೆ ಆಕೆಗೆ ಅಷ್ಟೊಂದು ಕೋಪ ಇದೆ. ಧ್ರುವಂತ್ ಕೆಲವೊಂದು ಹೇಳಿರೋ ಪದಗಳೇ ಕಾರಣ. ರಕ್ಷಿತಾ ಬೆಳಗ್ಗೆ ಹಲ್ಲುಜ್ಜಲ್ಲ, ಮುಖ ತೊಳೆಯಲ್ಲ, ಹಾಗೇ ತಿಂಡಿ ತಿಂತಾಳೆ. ಇದೆಲ್ಲ ನೋಡಿದರೆ ನಮಗೆ ಅಸಹ್ಯ ಅನ್ನಿಸ್ತದೆ, ಇವರು ಅಸಹ್ಯವಾಗಿದ್ದಾರೆ ಅಂತೇಳಿ ಧ್ರುವಂತ್ ಹೇಳಿದ್ದ. ಇನ್ನು ಧ್ರುವಂತ್ ಹೇಳಿರುವಂಥ ಅಷ್ಟು ಮಾತುಗಳನ್ನು ಮನಸ್ಸಲ್ಲಿಟ್ಕೊಂಡಿರುವ ರಕ್ಷಿತಾ, ಇಂಥ ಚಟುವಟಿಕೆ ಸಿಕ್ಕಾಗಾದರೂ ರಕ್ಷಿತನ ಕೋಪ ಹೊರ ಬರ್ತದೆ. ಇನ್ನು ರಾಶಿಕಂದು ಆಶ್ಚರ್ಯ ಅನಿಸ್ಬೋದು. ರಾಶಿಕಾ ಅವರು ಅಶ್ವಿನಿಗೆ ಫೋಟೋಕ್ಕೂ ಇಟ್ಟು ಹೊಡಿತಾರೆ, ಅಶ್ವಿನಿ ಅವರು ರಾಶಿಕನ್ ಫೋಟೋ ಹೊಡಿತಾರೆ. ಇವರಿಬ್ಬರ ಮಧ್ಯೆ ಏನೋ ಆಗಿದೆ. ಎಪಿಸೋಡ್ ನೋಡಬೇಕು ಪೂರ್ತಿ ಮಾಹಿತಿಗೆ. ಇಲ್ಲಿ ಕೋಪ ತೀರಿಸ್ಕೊಳ್ಳೋಕೆ ಜಾಸ್ತಿ ಅಂದರೆ ಒಂದು ಇಬ್ಬರು ಮೂವರ ಮೇಲೆ ತೀರಿಸ್ಕೊಳ್ಬೋದು, ಇನ್ನೂ ಒಂದು ಇಬ್ಬರು ಮೂವರು ಸೇಫ್ ಆಗ್ತಾರೆ. ನೋಡಬೇಕು ಎಪಿಸೋಡಲ್ಲಿ ಯಾರ್ಯಾರು ಸೇಫ್ ಆದರು, ಯಾರ್ಯಾರು ಫೋಟೋ ಇಟ್ಟು ಯಾರ್ಯಾರಿಗೆ ಹೊಡೆದ್ರು ಅಂತೇಳಿ. ಇಂಥ ಚಟುವಟಿಕೆ ಸಿಕ್ಕಾಗ ನಿಜವಾಗ್ಲೂ ಯಾರ್ಯಾರ ಮೇಲೆ ಯಾರ್ಯಾರಿಗೆ ಕೋಪ ಅದ ಅಂತೇಳಿ ಗೊತ್ತಾಗ್ತದ. ಆ ಮಾಮೂಲಿ ದಿನದಾಗ ಏನು ಗೊತ್ತಾಗಲ್ಲ, ಗೊತ್ತಾದರೂ ಆಗಿನ ಪೂರ್ತಿಯಾಗಿ ಮಾತ್ರ ಅನ್ನಿಸ್ತದ. ಇನ್ ಇಂಥ ಚಟುವಟಿಕೆಗಳು ಅವಾಗವಾಗ ಇರಬೇಕು. ಆಗಲಾದರೂ ಅವ್ರ ಮನಸ್ಸಲ್ಲಿರುವ ಕೋಪ ತಾಪವನ್ನೆಲ್ಲ ಹೊರಗಾಕಿ ಅಲ್ಲೇ ಅದನ್ನು ಮರೆತು ಮತ್ತೆ ಮುಂದೋಗಲು ಅವಕಾಶ ಆಗ್ತದೆ ಅವರಿಗೆ. ನಿನ್ನೆ ಎಪಿಸೋಡಲ್ಲಿ ಸುದೀಪ್ ಸರ್ ಬಾಯಿಂದ ಒಂದು ಮಾತು ಬರುತ್ತೆ. ಆ ಮಾತು ಸುದೀಪ್ ಸರ್ ಬಾಯಿಂದ ಬಂದಿದೆ ಅಂದರೆ ಖಂಡಿತವಾಗ್ಲೂ ಗಿಲ್ಲಿ ಗೆಲ್ತಾನೆ. ಅದೇನಂತ ನೀವು ಸಹ ಕೇಳಿ. ನಿನ್ನೆ ಸುದೀಪ್ ಸರ್ ಗಿಲ್ಲಿಗೊಂದು ಮಾತಂದರು, ತುಂಬ ಚೆನ್ನಾಗಿ ಅನಿಸ್ತು. ಗಿಲ್ಲಿ ನೀವು ಗೆಲ್ಲಿ, ಆದರೆ ಫಿನಾಲೆ ತನಕ ನಾನು ಒಬ್ಬರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಅಂತೀರಲ್ಲ, ನಾಳೆ ಆ ದೋಣಿ ಮುಳುಗೋದಕ್ಕೆ ನೀವೇ ಕಾರಣ ಅಂತ ಆಗ್ತೀರಾ ಗಿಲ್ಲಿ. ಈಗ ನಿಮ್ಗೊಂದು ಪ್ರಶ್ನೆ ಗಿಲ್ಲಿ, ಫಿನಾಲೆಯಲ್ಲಿ ಒಂದು ಸೈಡ್ ನೀವಿದ್ರೆ ಇನ್ನೊಂದು ಸೈಡ್ ಯಾರಿರ್ಬೇಕಂತ ಕೇಳಿದುಂಟು ಸುದೀಪ್ ಸರ್. ಹೋದ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿರುವಂಥ ಸೂರಜ್ ಹಾಗೂ ಮಾಳು ಅವರನ್ನು ನಿನ್ನೆ ವಾಪಸ್ ಕರೆಸಿ ವೇದಿಕೆಯಲ್ಲಿ ಸುದೀಪ್ ಸರ್ ಅವರಿಬ್ಬರನ್ನೂ ಮಾತಾಡಿಸಿ ಒಂದಿಷ್ಟು ಬಹುಮಾನಗಳನ್ನು ಕೊಟ್ಟು ಕಳಿಸಿದರು. ಸುದೀಪ್ ಸರ್ ಸೂರಜ್ ಹಾಗೂ ಮಾಳು ಅಭಿಪ್ರಾಯವನ್ನು ಕೇಳಿದಾಗ ಸೂರಜ್ ಹೇಳಿದರು, ಬಿಗ್ ಬಾಸಿಂದ ನನಗೆ ತುಂಬ ಅನುಕೂಲ ಆಗಿದೆ.
ನಾನು ಒಳಗೆ ಹೋಗುವಾಗ ಕೇವಲ ಒಂದು ಹದಿನೆಂಟು ಸಾವಿರ ಜನ ಏನೋ ಫಾಲೋವರ್ಸ್ ಇದ್ದರು. ಆದರೆ ಈಗ ಮೂರು ಲಕ್ಷ ಚಿಲ್ಲರೆ ಫಾಲೋವರ್ಸ್ ಆಗಿದ್ದಾರೆ. ನನಗೆ ಅಷ್ಟೊಂದು ಪ್ರೀತಿ ಕೊಟ್ಟಿದೆ ಬಿಗ್ ಬಾಸ್. ನನ್ನನ್ನು ಎಲ್ಲಿ ಹೋದರೂ ಗುರುತಿಸ್ತಾರೆ ಜನರು. ಸೂರಜ್ ಸೂರಜ್ ಅಂತೇಳಿ ಫೋಟೋ ತಗೊಂತಾರೆ ಅಂತೇಳಿ ಖುಷಿಯಿಂದ ಹೇಳಿಕೊಂಡ ಸೂರಜ್. ಇನ್ನು ಮಾಳು ಅವರಿಗೆ ಸುದೀಪ್ ಸರ್, ಏನು ಮಾಳು, ಒಳ ಹೊರಗಡೆ ಇಂಟರ್ವ್ಯೂ ಕೊಟ್ಟಿದ್ದೇ ಕೊಟ್ಟಿದ್ದು, ಹೇಳಿದ್ದೇ ಹೇಳಿದ್ದು, ಇಡೀ ಬಿಗ್ ಬಾಸಿನ ಎಪಿಸೋಡೇ ಹೇಳ್ತಿದ್ದೀರಿ ಅಂತೇಳಿ ಸುದೀಪ್ ಸರ್ ಕೇಳಿದಾಗ ಮಾಳು, ಹಾಂ ಸರ್ ಹೇಳ್ತಾ ಇದ್ದೀನಿ, ಏನಾದರೂ ನನ್ನಿಂದ ತಪ್ಪಾಗಿದ್ದರೆ ಅಥವಾ ತಪ್ಪು ಹೇಳಿದರೆ ಕ್ಷಮೆ ಇರಲಿ ಅಂತೇಳಿ ಅಲ್ಲೇ ವೇದಿಕೆಯಲ್ಲಿ ಕ್ಷಮೆ ಕೇಳ್ತಾನೆ ಮಾಳು ಅವರು. ಮಾಳು ಹೊರಗಡೆ ಬಂದಮೇಲೆ ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ, ನೀವು ಸಹ ನೋಡಿರ್ಬೋದು ಅನಿಸ್ತದ. ಆ ವಿಷಯದ ಬಗ್ಗೆನೇ ಡೈರೆಕ್ಟಾಗಿ ಕ್ಷಮೆ ಕೇಳಿದ್ದು ಮಾಳು ಅವರು. ಮನೆಯಲ್ಲಿರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಅನ್ನು ಗೆಲ್ಲುವಂಥ ಯಾವ ಅರ್ಹತೆಯೂ ಇಲ್ಲ, ನಾನಿದ್ರೆ ನಾನೇ ಗೆಲ್ತಿದ್ದೆ ಅಂತೇಳಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗೆ ಬಂದಾಗ ಮಾಳು ಇಂಟರ್ವ್ಯೂ ಅಲ್ಲಿ ಹೇಳಿದ್ದ, ಅದರ ಬಗ್ಗೆನೇ ವೇದಿಕೆಯಲ್ಲಿ ಕ್ಷಮೆ ಕೇಳಿದ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬರೋದಾದರೆ ಖಂಡಿತವಾಗ್ಲೂ ಈ ವಾರ ಸ್ಪಂದನ ಹೋಗಬಹುದು. ಜನರೆಲ್ಲ ಎಷ್ಟೋ ವಾರಗಳಿಂದ ಸ್ಪಂದನ ಹೋಗಬಹುದು, ಸ್ಪಂದನ ಹೋಗಬಹುದು ಅಂತೇಳಿ ಹೇಳ್ತಾನೆ ಇದ್ದಾರೆ. ಸ್ಪಂದನ ಸೇವ್ ಆಗಿ ಸೇವ್ ಆಗಿ ಮುಂದೆ ಹೋಗ್ತಾನೆ ಇದ್ದಾರೆ. ಈ ಸಲ ಆದರೂ ಸ್ಪಂದನನೇ ಹೋತಾರ ಅಥವಾ ರಾಶಿಕಾ ಧ್ರುವಂತಲ್ಲಿ ಇವರಿಬ್ಬರಲ್ಲಿ ಯಾರಾದರೂ ಹೋತಾರಂತ ನೋಡಬೇಕು.